ಅವರು ಬರ್ತಾರೆ ಈಗ, ಯಾಕಂದ್ರೆ ಅವ್ರಿಗೆ ಕರೆಯೋದಿಲ್ಲ. ಯಾಕಂದ್ರೆ ಏನ್ರಿ ಕೆಲಸ ಮಾಡಿ ಅಂತ ಓಟ್ ಕೇಳಕ್ಕೆ ಎಲ್ಲಿ ಹೋಗ್ತಾರ? ಏನ್ ನರೇಂದ್ರ ಮೋದಿ ಕೆಲಸ ಮಾಡ್ರಂತ ಹೋಗ್ತಾರ? ಏನ್ ದೊಡ್ಡ ಗೋಡು ಮನೇಲಿ ಕೆಲಸ ಅಂತ ಹೋಗ್ತಾರ ಇವರು? ಮಂದಿ ಮುಂದೆ ಓಟ್ ಕೇಳಕ್ ಕೇಳ್ಬೇಕಲ್ಲ ಏನ್ರ? ನಾವೀಗ ಮಾಡೀವಿ, ಕೂಲಿ ಕೇಳ್ತಾ ಇದೀವಿ. ಈಗ ನೀವೆಲ್ಲರೂ ಸೇರಿ 5600 ಓಟನ್ನು ಕೊಟ್ಟು ನನಗೆ ಈ ಸರಿ ಇಡೀ ತಾಲೂಕಿನಾಗ ಹೈಯೆಸ್ಟ್ ಲೀಡನ್ನ ಕೊಟ್ಟಂತ ಇವತ್ತು ಜಿಲ್ಲಾ ಪಂಚಾಯತಿ ಯಾವ್ದಾದ್ರು ಇದ್ರೆ ಅದು ಗೊರೂರು ಜಿಲ್ಲಾ ಪಂಚಾಯತಿ ಅನ್ನೋ ಮಾತು. ಇದನ್ನ ನಾನು ಮನಸಾರಿ ಒಪ್ಕೋಬೇಕಲ್ಲ. ಈ ಸಾರಿ ನಾನು ನಿಮ್ಮ ಕೈ ಮುಗಿದು ಕಾಲು ಮುಗಿದು ಕೇಳ್ತೀನಿ, ನನ್ನ ತಂಗಿಗೋಸ್ಕರ ನೀವು ಇನ್ನು 5,000 ಜಾಸ್ತಿ ಓಟ್ ಹಾಕಿಸ್ತೀರಿ. ಕೈ ಮುಗಿದು ಇನ್ನು 5,000 ಅಂದ್ರೆ 10,000ಕ್ಕೆ ಓಟ್ ಬರ್ಬೇಕು ನೀವು. ಅಲ್ಲ, ಲೀಡ್ 41 ಐತಿ, ನಿಮಗೆ ಇನ್ನು 5,000 ಜಾಸ್ತಿ ಮಾಡ್ರಿ ಅಂತ ಹೇಳಕತ್ತೀವಿ ನಾವು. ಈಗ ನಿಮ್ ಜಡ್ಪಿದ 10 ಮಾಡ್ತೀರೋ 11 ಮಾಡಿದ್ರೆ ಚಲೋ, ನಿಮ್ದ 11 ಮ್ಯಾಲಿದ ಇಟ್ಟು ಬಿಡ್ತೀವಿ. ಇನ್ನು ಉಳಿದ ಕಡೆ ಎಲ್ಲ ಕಡೆ 5,000 ನಾವು ತೊಗೊಂಡ್ಬರ್ತೀವಿ, ಬಿಡಂಗಿಲ್ಲ. ಮಾಡ್ತೀರಲ್ಲ ಈ ಸರಿ? ತಾವೆಲ್ಲ ಆಶೀರ್ವಾದ ಮಾಡ್ತೀರಾ ನನ್ನ ತಂಗಿ? ನಾನು ನಿಮ್ಮನ್ನೆಲ್ಲ ನಂಬಿಕೊಂಡು ನನ್ನ ತಂಗಿಗೆ ನಾ ಮಾತು ಕೊಟ್ಟೀನಿ. ಇವತ್ತು ನಾನು ವೀಣಾ ಕೊಡ್ಬೇಕಾಗಿತ್ತು ಟಿಕೆಟ್, ನನ್ನ ಹೆಂಡತಿ ಆಯ್ತು, ಅದು ಕತಿ ಮುಗಿದೋಯ್ತು ಈಗ. ಅದನ್ನ ಯಾರು ಮತ್ತೆ ಮಾತಾಡಬಾರ್ದು ದಯವಿಟ್ಟು, ಅದು ಮುಗಿದೋತು. ಆಮೇಲೆ ದಯವಿಟ್ಟು ವಿನಂತಿ ಮಾಡ್ಕೋತೀನಿ ನಮ್ಮ ಯುವಕರಿಗೆ, ಸೋಷಿಯಲ್ ಮೀಡಿಯಾ, ಈ ಫೇಸ್ಬುಕ್, ವಾಟ್ಸಪ್ ಯೂಸ್ ಮಾಡೋರಿಗೆ, ನೀವೆಲ್ಲಿ ಕೂಡ ನಮ್ಮ ಪಕ್ಷದ ಕ್ಯಾಂಡಿಡೇಟ್ ಅಭ್ಯರ್ಥಿ ಖಲಾಸ್, ಅವರ ಬಗ್ಗೆ ಯಾರೂ ಪ್ರತಿ ಉತ್ತರವನ್ನ ನೆಗೆಟಿವ್ ಆಗಿ ಕೊಡಬಾರದು, ವಿರುದ್ಧವಾಗಿ ಬರೀಬಾರದು. ನಾನು ನಿಮ್ಮನ್ನೆಲ್ಲರೂ ನಂಬಿಕೊಂಡು ನನ್ನ ಹುನಗುಂದ ಮತಕ್ಷೇತ್ರ samyuktha patil ತವರ ಮನೆ ಅಂತ ಹೇಳಿ ಈಗಾಗಲೇ ನಾನು ಮಾತು ಕೊಟ್ಟಿದ್ದೀನಿ. ಹೌದಲ್ಲಪ್ಪ? ತವರ ಮನೆ ಅಂದ ಮೇಲೆ ನಮ್ಮ ಜವಾಬ್ದಾರಿ ಜಾಸ್ತಿ ಇರುತ್ತಿಲ್ಲ. ಗಂಡ ಮನೆಗೆ ಅಷ್ಟು ಜವಾಬ್ದಾರಿ ಇರುವುದಿಲ್ಲ, ತವರ ಮನೆಯವ್ರದ್ದು ಇರುತ್ತೆ, ಇರುತ್ತಿಲ್ಲ ಕಾಯ ಸಾಬ್ರ? ಅದಕ್ಕೆ ನಾವು ಏನ್ ಮಾಡ್ಬೇಕು, 30,000 ನಾವು ತಗೊಂಡೀವಿ, ಅದಕ್ಕಿಂತ ನಮ್ಮ ತಂಗಿಗೆ 10,000 ಓಟ್ ಅಷ್ಟ ಕೈ ಮುಗಿದು ಜಾಸ್ತಿ ಕೇಳಕತ್ತೀವಿ. ಜಾಸ್ತಿ ಮಾಡ್ತಿರಲ್ಲ ಎಲ್ಲರೂ ಸೇರಿ ಮಾಡಲ್ಲ ಗುರು ಜಿಲ್ಲಾ ಪಂಚಾಯತಿ 10,000 ಲೀಡ್ ಈ ಸರಿ. ಯಾಕಂದ್ರೆ ನೋ ಫುಟ್ಬಾಲ್ ನೋ ಇದು ಚಂಬು. ಅದಕ್ಕೆ ನೀನು ಏನ್ ಮಾಡ್ರಿ, ನಮ್ಮ ಬೆಂಗಳೂರಾಗ ಮೋದಿಗೆ ಚಂಬು ತೋರಿಸ್ಯಾರ, ಚಂಬು ನಮಗೆ ಚಂಬು ಕೊಟ್ಟ ನಾವು ಚಂಬು. ಈ ಚಂಬು ಅಂತೂ ಏನು ಬರೋದಿಲ್ಲ ಬಿಡ ನಿಮ್ ಸರಿಯಾಗಿ, ನನಗೆ ಗೊತ್ತೈತಿ ಇಲ್ಲಿ ಚಂಬು ಏಸದಾವ ಅಂತ ಗೊತ್ತೈತಿ ಅವ್ರಿಗೆ. ಹೇಳ್ರಿ ಮತ್ತೆ ಈ ಸರಿ ಇನ್ನ ಬರೀ 9 ತಿಂಗಳಾಗೈತಿ, ಇನ್ನ ನಮ್ಮದು 4 ವರ್ಷ 3 ತಿಂಗಳೈತಿ ಅಧಿಕಾರ. ಅಭಿ ಪಿಕ್ಚರ್ ಬಹುತ್ ಬಾಕಿ ಹೈ.
ಬಾಲ ಬಿಚ್ಚಿದ್ರಂದ್ರೆ ಚಂಬು, ಈ ಸರಿ ಗ್ಯಾರಂಟಿ ಅವ್ರ ಕೈ ಚಂಬು ಕೊಡೋಣ ನಾವು. ಬಾಲ ಬಿಚ್ಚಿದವರು ಯಾರು ಇದ್ರೆ ಹೇಳ್ರಿ, ಚಂಬು ಕೊಡೋಣ ಅವ್ರಿಗೆ ಈ ಸಾರಿ. ಅದಕ್ಕೆ ನಮ್ಮ ಪಕ್ಷದ ಕಾರ್ಯಕರ್ತರು ನಾವು ವಿನಂತಿ ಮಾಡ್ಕೋತೀರಿ, ಯಾವ ಮಾತಿಗೂ ನೀವು ತಲೆ ಕೊಡಬಾರ್ದು ದಯವಿಟ್ಟು. ಯಾರು ಏನು ಮಾತಾಡಲಿ, ಯಾವ ಬರ್ತಾನೋ, ಮೋದಿ ಬರ್ತಾನ, ಅವ ಬರ್ತಾನ, ಇವ ಬರ್ತಾನ, ಏನು ಮಾಡಿಲ್ಲ ಮೋದಿ. ಏನ್ ಮಾಡಾಕ್ರೆ ಬರ್ತಾನೆ ಇಲ್ಲಿ, ಏನ್ ಮಾಡ್ಯಾರಂತ ಕೇಳಕ್ ಬರ್ತಾರ. ಈ ಸರಿ ಯಾವ ಇಶ್ಯೂನೇ ಇಲ್ಲ ಅವ್ರ ಹತ್ರ. ಅದಕ್ಕೆ ಶರಣಪ್ಪ ನಾಮದೇವ್ರು ಹೇಳಿದ್ರೆ ಗಾಳಿನೇ ಇಲ್ಲ, ಗಾಳಿ ಎಲ್ಲ ಹೋಗಿ ಕಟ್ಟಾಗ್ಬಿಟ್ಟತಿ. ಅದಕ್ಕೆ ಇವತ್ತು ತಾವೆಲ್ಲ ಏನು ಮೇ 7ನೇ ತಾರೀಕು ಯಾವ ರೀತಿ ನಮ್ಮ ಬೂತ್ ಅಧ್ಯಕ್ಷರು ನನ್ನ ಚುನಾವಣೆಯಲ್ಲಿ ಬಹಳ ಜವಾಬ್ದಾರಿ ತಗೊಂಡು ತಾವು ಕೆಲಸ ಮಾಡಿದ್ರು. ಈಗಾಗಲೇ ನಮ್ಮ
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.